ಹೆಣ್ಣಿಗಾಗಿ ಸತ್ತವರು ಕೋಟಿ, ಮಣ್ಣಿಗಾಗಿ ಸತ್ತವರು ಕೋಟಿ, ನಿನಗಾಗಿ ಸತ್ತವರು ನಾನ್ಯಾರನ್ನು ಕಾಣೆ ರಾಮನಾಥ ಎಂಬಂತೆ ಶಿವನೇ, ನಿನಗಾಗಿ ಸತ್ತವರನ್ನು ನಾನ್ಯಾರನ್ನು ಕಂಡಿಲ್ಲ ಈ ಜಗದಲ್ಲಿ. ಆದರೆ ಇದು ಕಲಿಯುಗ, ನನ್ನಂತ ಯುಗ ಪುರುಷನ ಕ್ರಾಂತಿಯುಗ. ಸಮಯಕ್ಕೆ ತಕ್ಕಂತೆ ಸರಮಾಲೆಯಾಗಿ ನನ್ನ ಪ್ರತಿಯೊಂದು ಕಾರ್ಯ ಸಾಧನೆ ಆಗಬೇಕಾದರೆ ಇದು ಈಗಿನ ರಾಜಕೀಯ. ಈ ರಾಜಕೀಯ ಎಂಬ ಗಾಣದಲ್ಲಿ ಸಿಕ್ಕು ನನ್ನಂತವರ ಅಡಿಯಲ್ಲಿ ಹುಡಿಯಾಗಿ ಬೀಳಬೇಕಾದರೆ ಹಣ, ಹೆಂಡ, ಹೆಣ್ಣು ಈ ಮೂರನ್ನು ಬಳಸಲೇಬೇಕು. ಕಾಲಕ್ಕೆ ತಕ್ಕಂತೆ ಬಳಸಿಕೊಂಡು ತಾಳಕ್ಕೆ ತಕ್ಕಂತೆ ಕುಣಿಸಿ ನನ್ನ ಶೇಡನ್ನು ತೀರಿಸಿಕೊಳ್ಳಬೇಕು. ಅಂದಾಗ ಈ ರಾಜಕೀಯಕ್ಕೊಂದು ಬೆಲೆ. ಇನ್ನು ಮುಂದೆ ತಾಸಿಗೊಂದು ಕೊಲೆ. ಮಾಂತ್ರಿಕ, ಲೇ ಮಾಂತ್ರಿಕ,
ಅದೇನೆಂದು ನಿಮ್ಮ ಬಾಯಿಂದ ಬಿತ್ತರಿಸಿದರೆ ಅದಕ್ಕೆ ನನ್ನ ಹತ್ರ ಸದಾ ಉತ್ತರ ಇದೆ ಗೌಡ್ರಿ.
ಇವತ್ತಿನ ಈ ಸಂತೋಷದ ಸಂಭ್ರಮಕ್ಕೆ ಗೆಳೆಯರನ್ನು ಪಾರ್ಟಿಗೆ ಕರೆದಿದ್ದೀವಲ್ಲ, ಯಾರು ಬರಲೇ ಇಲ್ವಲ್ಲ?
ಈಗಲೇ ಬರುತ್ತೇನೆ ಎಂದು ಹೇಳಿದ್ದಾರೆ ಗೌಡ್ರಿ. ಇನ್ನುಳಿದ ಕೆಲಸ ಆ ಸೀತಾಪತಿ ರೆಡಿ ಮಾಡಲು ಹೋಗಿದ್ದಾನೆ. ಓಹೋ, ಮನೋಹರ MD ಅವರು ಬಂದೇ ಬಿಟ್ರು.
Welcome mister Manohara, welcome.
ನಮಸ್ಕಾರ ಗೌಡ್ರೆ.
ನಿನಗೆ ಆದರದ ಸ್ವಾಗತ.
ಸಂತೋಷ, ನಿಮ್ಮ ಮಾತು ಕೇಳಿ ನನಗೆ ತುಂಬಾ ಸಂತೋಷವಾಗಿದೆ.
ಇಷ್ಟೇ ಏಕೆ ಮನೋಹರ, ನೀನು ಮಾಡಿದ ಕೆಲಸಕ್ಕೆ ನಿನಗೆ ಮುಂದಿನ ದಿನಮಾನದಲ್ಲಿ ನನ್ನ ಸಮೂಹ ಸಂಸ್ಥೆಯ ಒಂದು ಶುಗರ್ ಫ್ಯಾಕ್ಟರಿಯನ್ನು ನಿನ್ನ ಹೆಸರಿಗೆ ಬರೆದು ಕೊಡ್ತೀನಿ. ಓಕೆ?
ಓಕೆ ಓಕೆ, ಇದ್ಯಾವ ದೊಡ್ಡ ಕೆಲಸ ಬಿಡಿ ಸರ್. ನಾನು ಮಾಡಬೇಕಾದ ಕೆಲಸ ಇನ್ನೂ ಬೇಕಾದಷ್ಟಿದೆ. ಆ ಶಶಿಧರನಿಗೆ ಮದುವೆ ಮಾಡಿ ಆ ಧರ್ಮರಾಜರನ್ನು ಬೀದಿ ಪಾಲಾಗಿಸಿ ನಮ್ಮ ಕೆಲಸ ಎಲ್ಲ ಮುಗಿದಂತೆ ಏನೂ ಇಲ್ಲ, ಇಷ್ಟಕ್ಕೆ ತೃಪ್ತಿ ಪಡಬೇಡಿ.
ಹೌದು ಮನೋಹರ, ಹೌದು. ಆ ಬೀರ ನನ್ನ ಕಾಲಡಿ ಹುಡಿಯಾಗಿ ಬೀಳಬೇಕು. ಆ ಭೂಮಿ ನನ್ನ ಕೈವಶವಾಗಬೇಕು. ಅಂದಾಗ ನನಗೆ ತೃಪ್ತಿ. ಅಲ್ಲಿಯವರೆಗೆ ನನಗೆ ನಿದ್ದೆಯೂ ಇಲ್ಲ, ನೀರಡಿಕೆಯೂ ಇಲ್ಲ.
ಅಷ್ಟೇ ಅಲ್ಲ, ಆ ನಿಮ್ಮ ತಂಗಿ ನಿಮ್ಮ ಮನೆ ಸೇರ್ಬೇಕು. ಆಗ ನನ್ನ ಹೆಂಡತಿ ಎಲ್ಲಿದ್ದಾಳೆ ಅಂತ ಆ ಬೀರ ನಿಮ್ಮ ಮನೆ ಸೇರಿದಾಗ ಅವನ ಹೆಣ ನಿಮ್ಮ ನಡು ಮನೆಯಲ್ಲೇ ಆಗಬೇಕು. ಆ ನಂತರ ನಾವೆಲ್ಲರೂ ಗಹಗಹಿಸಿ ನಗಬೇಕು.
ಅಂದಾಗ ನಮ್ಮ ಈ ಗೌಡ್ರು ಈ ನಾಡಿನ ಒಡೆಯನಾಗಲಿಕ್ಕೆ ಸಾಧ್ಯ.
ಆ ಮಂಗಳಾಳ ಸ್ಥಿತಿ ಆ ಬೀರನಿದು ಬರಲೇಬೇಕು ಮಾಂತ್ರಿಕ.
ಅದೇನೆಂದು ಹೇಳಿ ಗೌಡ್ರಿ, ನಿಮ್ಮ ತಂಗಿಯಾದ ಲಕ್ಷ್ಮಿಯನ್ನು ತಂದೆ ನಿಮ್ಮ ಮುಂದಿಳಿಸಲಿ, ಇಲ್ಲ ಆ ಬೀರನನ್ನು ಹೊತ್ತು ತಂದು ನಿಮ್ಮ ಮುಂದೆ ಉಗಿಯಲಿ, ಇಲ್ಲ ಅವರಿದ್ದ ಮನೆಗೆ ಬೆಂಕಿ ಹಚ್ಚಿ ಅವರೆಲ್ಲರೂ ಸುಟ್ಟು ಬಿಡಲಿ. ಹೇಳಿ ಗೌಡ್ರಿ, ಹೇಳಿ.
ಮಾಂತ್ರಿಕ, ಇದೆಲ್ಲವನ್ನು ಮಾಡುವ ಮುನ್ನ ಅವರು ಎಲ್ಲಿದ್ದಾರೆ ಅಂತ ತಿಳಿದುಕೋ. ಆ ಶಶಿಧರನ್ನು ಪಾರ್ಟಿಗೆ ಕರೆಸಿ ಕುಡಿಸಿ ಎಲ್ಲವನ್ನು ತಿಳಿದುಕೋ. ಆಮೇಲೆ ಈ ಕೆಲಸ ಮಾಡೋಣಂತ.
ಒಂದು ಮಾತು, ನೀವೇನಾದರೂ ಕುಡಿದು ಮತ್ತಿನಲ್ಲಿ ಆ ಮಂಗಳಾಳ ವಿಷಯ ತೆಗೆದರೆ, ಕೊಲೆ ವಿಷಯ ತೆಗೆದರೆ ನಾವೇ ಕೊಲೆಗಾರ ಅಂತ ಸಿಕ್ಕಿ ಬೀಳ್ತೀವಿ. ಹುಷಾರ್.
ಅದಕ್ಕೇಕೆ ಗೌಡ್ರಿ ನೀವು ಭಯಗೊಳ್ತೀರಿ? ಆ ಶಶಿಧರನೇ ನಮ್ಮವನಾಗಿರುವಾಗ ಈ ಬಿಟ್ಟು ಬಿಡಿ ಅದನ್ನ ಚಿಂತೆ. ಈ ಭೂಮಿಯೇ ಇಬ್ಬಾಗವಾದರೂ ಆ ಆಕಾಶವೇ ಮೇಲೆ ಬಿದ್ದರು ಆ ಶಶಿಧರ ನಿಮ್ಮ ಮಾತು ತಪ್ಪಲಾರ.
ಆ ಶಶಿಧರನ ಅಧಿಕಾರವೇ ನಮ್ಮ ತಂಗಿಯ ಕೈಯಲ್ಲಿದೆ. ನೀವು ಅಂಜುವ ಅಗತ್ಯವಿಲ್ಲ. ಬೇಗ ಸೀತಾಪತಿಯನ್ನು ಕರೆಕೊಂಡು ಈ ಕಾರ್ಯಕ್ಕೆ ಕೈ ಹಾಕಿ.
ಬಂದೆ ಮನೋಹರ, ನಿಮ್ಮ ಹತ್ರನೇ ಬಂದೆ.
ನಮಸ್ಕಾರ ಎಲ್ಲ ದೊಡ್ಡ ಮಂದಿಗೆ.
ಓ ಬನ್ನಿ ಸಾಹೇಬ್ರಿ, ಬನ್ನಿ, ನಿಮಗೆ ಆದರದ ಸ್ವಾಗತ. ಪಾರ್ಟಿಗೆ ಬಂದಿದ್ದಕ್ಕೆ ನಿಮಗೆ ಧನ್ಯವಾದಗಳು.
ಸರ್,
ತಮ್ಮ ಡ್ಯೂಟಿ
ಎಲ್ಲ ತಮ್ಮ ದಯದಿಂದ ಚೆನ್ನಾಗಿ ನಡೆದಿದೆ. ತಾವು ನನ್ನ ಪಾಲಿನ ದೇವರಿದ್ದ ಹಾಗೆ.
ಇದ್ದ ಹಾಗೆ ಏನು ಮಾಡ್ತೀಯ? ಇನ್ ಮುಂದೆ ಇವರು ಗೃಹ ಮಂತ್ರಿ, ನೀನು ಪೊಲೀಸ್ SP ಸಾಹೇಬರು, ನಾನು ಗೃಹ ಮಂತ್ರಿಯವರು PA.
Sitapati ಅವರ ಚಟುವಟಿಕೆ ಹಾಲ್ ಚಟುವಟಿಕೆ ತುಂಬಾ ಚೆನ್ನಾಗಿದೆ.
ಅಂದ ಹಾಗೆ ನಮ್ಮ ಕೆಲಸಗಳು ಎಲ್ಲವೂ ಹೇಗೆ ನಡೀತಾ ಇದೆ ಸಾಹೇಬ್ರೆ? ಲೇ ಮಾಂತ್ರಿಕ, ಏನ್ ನೋಡ್ಕೊಂತ ಹಲ್ಕಿಸ್ಕೋತ ನಿಂತಿಲೆ? ಬಡ ಬಡ ಟೇಬಲ್ ಅರೇಂಜ್ ಮಾಡು. ಬನ್ನಿ ಗೌಡ್ರೆ, ಟೇಬಲ್ ಕೊಡೋಣ.
ಬಾಟ್ಲಿ ಟೇಬಲ್ ಮೇಲೆ ಇಟ್ಟಾಯಿತು. ಹೆಂಡ ಕುಡಿದ ನಂತರ ಎಣ್ಣೆಯಲ್ಲಿ ಸೀತಾಪತಿ.
ಬರ್ತಾ ಬಾರೋ ಡಿಸ್ಕೋ ಶಾಂತಿ.
ಮತ್ತಲ್ಲಿ ಕುಣಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ.
ಇದ್ದಾಗ ಅನುಭವಿಸಬೇಕು ಮಗ, ಸತ್ತಾಗ ಹಾರಡಿಯೇ ಕಾಯಂ ಜಾಗ.
ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ಮತ್ತಲ್ಲಿ ಕುಣಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ.
ಮತ್ತು ಭರಿಸುವ ಮದ್ಯಪಾನ, ಮುತ್ತು ಸಿಕ್ಕರೆ ಕಾಮಬಾಣ.
ನೆತ್ತಿಗೇರಿದೆ ಈ ದಿನ ನಿಶೆಯು, ನೆತ್ತಿಗೇರಿದೆ ಈ ದಿನ ನಿಶೆಯು.
ದುನಿಯ ನಮ್ಮದೆ ಬಾ ಮಗ ದಿನವೋ.
ಮತ್ತಲ್ಲಿ ಮತ್ತಲ್ಲಿ ಕುಣಿಯೋಣ ಬಾರೋ ಮಗ, ಚಿಂತೆಯಲ್ಲಿ ಕಳೆದೋದ್ರೆ ದೊಡ್ಡ ರೋಗ. ಸಿಕ್ಕಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಡಿಯ ಖಾಯಂ ಜಾಗ. ಹೇ ಕನಸು ಕಾಣಲು ತಪ್ಪಲ್ಲ, ಹೊಡೆಯು ನೀ ಗೋಲಿ. ವರವ ಕೆಟ್ಟಿರು ನಾಳೆಗೆ ಚಟವು ಮಾಮೂಲಿ.
ಯಾರೇ ಬಂದರೂ ಅಂಜಿಕೆ ಇಲ್ಲ, ನೀತಿ ಪಾಠದ ನಂಬಿಕೆ ಇಲ್ಲ.
ಪ್ರಳಯವಾಗಲಿ ಈ ಕ್ಷಣದಲ್ಲಿ, ಪ್ರಳಯವಾಗಲಿ ಈ ಕ್ಷಣದಲ್ಲಿ.
ಎಣ್ಣೆ ಬಾಟಲಿ ಇದೆ ಕೈಯಲ್ಲಿ.
ಮತ್ತಲ್ಲಿ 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 ಕುಣಿಯೋಣ ಬಾರೋ ಮಗ, ಚಿಂತೆಯಲ್ಲಿ ಕಳೆದೋದ್ರೆ ದೊಡ್ಡ ರೋಗ.
ಸಿಕ್ಕಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಡಿಯ ಕಾಯಂ ಜಾಗ.
ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ.
ಸೀತಾಪತಿ, ನಮ್ಮ ಮುಂದಿನ ಕೆಲಸ ಏನು?
ಗೌಡ್ರೆ, ಈ ಮನೋಹರ ಅವನ ಮನದಿಚ್ಛೆಯಂತೆ ಮುನ್ನಡೆಯಲಿ, ಈ ಶಶಿ ಅಧಿಕಾರದಲ್ಲೇ ಮುಂದುವರೆಯಲಿ. ಒಟ್ಟಾರೆಯಾಗಿ ನಮ್ಮ ಗುಟ್ಟು ರಟ್ಟಾಗದಿದ್ದೆ ನಮ್ಮ ಕಾರ್ಯಗಳೆಲ್ಲ ನಡೆದರೆ ಸಾಕು. ಎಲ್ಲ ಫಿಕ್ಸ್ ಮಾಡೇ ಇಟ್ಟಿನ್ರಿ ಗೌಡ್ರ.
ಏನ್ ಫಿಕ್ಸ್ ಮಾಡಿಲಿ ಅವಿವೇಕಿ?
ಅದಾರಿ ವಿಮಾನ ನಿಲ್ದಾಣದ ಜಾಗ, ಮತ್ತೇನ್ ತಿಳ್ಕೊಂಡಿದ್ರಿ ನೀವು? ನಡ್ರಿ ಒಳಗೆಲ್ಲ ತಿಳಿಸಿ ಹೇಳ್ತೀನಿ ನಿಮಗ.
ಹರಿ ಸೇವೆ.